ನಮಸ್ಕಾರ ಕರುನಾಡು,
ನಮಸ್ಕಾರ.
ಇವತ್ತು ಮತ್ತೊಂದು ವಿಡಿಯೋಗೆ ಸ್ವಾಗತ.
ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇವತ್ತು ನಾನು ಹೋಗ್ತಾ ಇದ್ದೀನಿ ಎಲ್ಲಪ್ಪ ಅಂದರೆ ನಮ್ಮ ರಾಮನಗರದ ಹತ್ರ ಇರುವಂತಹ ಕಣ್ವ ಜಲಾಶಯಕ್ಕೆ ಇವತ್ತು ನಾನು ಹೋಗ್ತಾ ಇದ್ದೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನೀವು ನೋಡ್ತಾ ಇದ್ದೀರಾ ಏನಿದು ಬೆಂಗಳೂರು ಮೈಸೂರು ಹೈವೇ ನಮ್ಮ ಪಕ್ಕ ಇದೆ. ಅದರ ಪಕ್ಕ ನೋಡಿ ಬಂಡೆ ಎಲ್ಲ ಯಾವ ರೀತಿ ಕೊರೆದಿದ್ದಾರೆ ಅಂತ ಸೈಕ್ ಆಗಿದೆ ವ್ಯೂ. ವ್ಯೂ ನೋಡಿಕೊಂಡು ನಮ್ಮ ಈ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೆ. ಮಳೆ ಬರ್ತಾ ಇದೆ ಲೈಟಾಗೆ, ಮಳೆಯಲ್ಲಿ ಜೊತೆಯಲ್ಲಿ ಅನ್ನಂಗೆ ಕಣ್ವ ಜಲಾಶಯಕ್ಕೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದ ಒಂದು 6.5 ಕಿಲೋಮೀಟರ್ ನಮ್ಮ ಕಣ್ವ ಜಲಾಶಯ ಸಿಗುತ್ತೆ. ಕಣ್ವ ಜಲಾಶಯನ ನಿಮಗೂ ತೋರಿಸ್ತಾ ನಾನು ನೋಡ್ತಾ ಬನ್ನಿ ಎಂಜಾಯ್ ಮಾಡೋಣ ಅಂತ. ಹಾಗೆ ಈಗ ಹೋಗ್ತಾ ಇರಬೇಕಾದ್ರೆ ನಮ್ಮ ಮೈಸೂರು ಬೆಂಗಳೂರು ಹೈವೇ ರೋಡ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕಣ್ವ ಜಲಾಶಯಕ್ಕೆ ಸ್ವಾಗತ ಸುಸ್ವಾಗತ. ಹೈವೇ ರೋಡ್ನೆಲ್ಲ ಬಿಟ್ಟು ಈಗ ಕಣ್ವ ಜಲಾಶಯಕ್ಕೆ ಹೋಗುವ ಸ್ಮಾಲ್ ರೋಡಿಗೆ ಬಂದಿದ್ದೀನಿ ನೋಡಿ. ಸಿಂಗಲ್ ರೋಡಲ್ಲಿ ಮುಂದೆ ಸಾಗ್ತಾ ಕಣ್ವ ಜಲಾಶಯನ ನೋಡೋಣ. ಮಳೆ ಲೈಟಾಗಿ ಬೀಳ್ತಾ ಐತೆ ಕ್ಯಾಮ್ರದ ಮೇಲೆಲ್ಲ, ಸೊ ವಿಡಿಯೋ ಎಷ್ಟು ಕ್ಲಿಯರಾಗಿ ಬರುತ್ತೋ ಗೊತ್ತಿಲ್ಲ. ಬನ್ನಿ ಕಣ್ವ ಜಲಾಶಯದ ಹತ್ರ ಹೋಗಿ ಸಿಗೋಣ. ಬ್ರೋ, ಈ ಗೂಗಲ್ ಮ್ಯಾಪು ಯಾವುದ್ಯಾವುದೋ ಊರು ಹಳ್ಳಿ ಸಂಧಿ ಗುಂಡಿ ಎಲ್ಲ ತಿರುಗಿಸ್ಕೊಂಡು ಕರ್ಕೊಂಡು ಹೋಗ್ತೈತೆ. ಅಯ್ಯೋ,
In 500 meters, turn right.
Turn right. ಯಾವ್ದು ಗುರು, ಯಾವ ರೋಡ್ ಇದು? ಕಣ್ವ ಜಲಾಶಯಕ್ಕೆ ಯಾವುದೋ ಹಳ್ಳಿ ಗಳ್ಳಿ ಸಂಧಿ ರೋಡೆಲ್ಲ ಕರ್ಕೊಂಡು ಹೋಗ್ತೈತೆ ಗೂಗಲ್ ಮ್ಯಾಪು. ಬರ್ರಪ್ಪ ನೋಡೋಣ, ಹತ್ರ ಹೋಗಿ ಸಿಗೋಣ. ಬ್ರೋ ವ್ಯೂ ಮಾತ್ರ ಸೈಕ್ ಆಗಿತ್ತು ನೋಡಿ, ಯಾವ ಥರ ಮೋಡ ಮುಸುಕಿದ ವಾತಾವರಣ. ಕಣ್ವ ಜಲಾಶಯಕ್ಕೆ ಇನ್ನು ಕೇವಲ 4 ಕಿಲೋಮೀಟ್ರ್ ಇದ್ದೀವಿ. ಬನ್ನಿ ಸಿಗೋಣ ಕಣ್ವ. ಓ ನೋಡಿ, ಸಡನ್ಲಿ ಬಂದು ಟರ್ನ್ ಮಾಡಿದ್ರೆ ಓಕೆ, ಟರ್ನ್ ಮಾಡದೆ ಹೋದರೆ ಸ್ಟ್ರೈಟು
And rain some father Govinda Govinda.
ಪಾತಾಳಕ್ಕೆ ಹೋಗ್ತೀವಿ ಅನ್ಕೋಬೇಡಿ, ಏನಿಲ್ಲ, ಸ್ವಲ್ಪ ದೂರ ಹೋಗ್ತೀವಿ ಅಷ್ಟೇ. ಹುಷಾರಾಗಿ ಹೋಗ್ಬೇಕು. ಹಣ ನೀವು ಆದಷ್ಟು ಲೆಫ್ಟಲ್ಲಿ ಹೋಗಿ, ರೈಟ್ ಬರಬೇಡಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಕಣ್ವ ಜಲಾಶಯಕ್ಕೆ ಹೋಗುವಂತಹ ರೋಡು.
ನೋಡಿ, ನಮ್ಮ ಮುಂದೆ ಇದೆ ಕಣ್ವ ಜಲಾಶಯ ಬ್ಯಾಕ್ ವಾಟರ್, ಹಿಂದಿನ ವಾಟರ್. ಬ್ರೋ, ಇಲ್ಲೆಲ್ಲ ಏನೇನೋ ಆ್ಯಕ್ಟಿವಿಟಿ ಇರೋಂಗಿದೆ, ಬನ್ನಿ ಹತ್ರ ಹೋಗಿ ಏನೇನು ಆ್ಯಕ್ಟಿವಿಟಿ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾವು ಡ್ಯಾಮ್ ಹತ್ರ ಹೋಗ್ಬೇಕಾಯ್ತು, ಗೂಗಲ್ ಮ್ಯಾಪು ಇದು ಯಾವುದೋ ಬ್ಯಾಕ್ ವಾಟರ್ ಹತ್ರ ಕರ್ಕೊಂಬಂದೈತಲ್ಲ. ಅಯ್ಯಯ್ಯೋ, ಏನಿದು ಡೆಡ್ ಎಂಡಾ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸೊ ಓಕೆ, ಅಲ್ಲಿದೆ. ಹೆಂಗಪ್ಪ ಮ್ಯಾಪ್ ಹಿಂಗಿದು? ಸೊ ಡ್ಯಾಮ್ ಆ ಸೈಡ್ ಐತೆ, ನಾವು ಈ ಸೈಡ್ ಬಂದ್ಬಿಟ್ಟಿದ್ದೀವಿ ಬ್ಯಾಕ್ ವಾಟರ್ಗೆ. ಅಯ್ಯಯ್ಯೋ. ಸೊ ನೋಡಿ ಅಲ್ಲಿದೆ ಫ್ರಂಟು, ನಾವಿಲ್ಲಿ ಬ್ಯಾಕ್ ವಾಟರ್ ಬಂದ್ಬಿಟ್ಟಿದ್ದೀವಿ. ನಮ್ಮದೇನಿಲ್ಲ, ಎಲ್ಲ ನಮ್ಮ ಗೂಗಲ್ ಮ್ಯಾಪಿನ ಅಯ್ಯಯ್ಯೋ ಪರಿಣಾಮ. ಅದು ರಾಂಗ್ ರೂಟು, ಯಾವುದೋ ಕಣ್ವ ಹಿಂದೆ ಕರ್ಕೊಂಡು ಹೋಗಿದೆ, ಯಾವುದೋ ಪ್ರೈವೇಟ್ ಪ್ರಾಪರ್ಟಿ ಹತ್ರ. ಅಲ್ಲೇನಿಲ್ಲ, ಜಸ್ಟ್ ಬ್ಯಾಕ್ ವಾಟರ್ ಒಂದು ನೋಡೋಕ್ಕೆ 50 ರೂಪಾಯಿ ಚಾರ್ಜ್ ಅಂತೆ. ಅಂದರೆ ಸ್ವಲ್ಪ ಹೊಳೆ ಹತ್ರ ಹೋಗೋಕ್ಕೆ. ಬೋಟಿಂಗ್ಗೆ 250 ರೂಪಾಯಿ ಅಂತೆ ಒಬ್ರಿಗೆ ಚಾರ್ಜು. ಆ ನೀರು ನೋಡಿದ್ರೇ ಭಯ ಆಗುತ್ತೆ, ಇನ್ನು ಬೋಟಿಂಗ್ ಎಲ್ಲ ಮಾಡೋಕ್ಕಾಗುತ್ತಾ?
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅದಕ್ಕೋಸ್ಕರ ಈಗ ಬಳಸ್ಕೊಂಡು ನಾವು ಡ್ಯಾಮ್ ಮೇಲೆ ಹೋಗ್ಬೇಕು ಅಂತ ಹೋಗ್ತಾ ಇದ್ದೀವಿ. ಗೂಗಲ್ ಮ್ಯಾಪ್ ಹಾಕ್ಕೊಂಡ್ರೆ ನಿಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ. ಸೊ ನೋಡಿಕೊಂಡು ಸ್ವಲ್ಪ ಮುಂದೆ ಹೋಗಿ, ಏಕೆಂದರೆ ಸುಮ್ಮನೆ ವೇಸ್ಟ್ ಅದು, ಏನೂ ಯೂಸ್ ಇಲ್ಲ. ಯಾವುದೋ ಕೊಚ್ಚೆ ರೋಡಲ್ಲಿ ಹೋಗಬೇಕು. ಸೊ ನೋಡಿ, ಇಲ್ಲಿ ಬಳಸ್ಕೊಂಡು ಹೋದರೆ ನಾವು ಡ್ಯಾಮ್ ಮೇಲೆ ಹೋಗ್ತೀವಿ ಅಂತ ಈಗ ಗೂಗಲ್ ಮ್ಯಾಪು ಡ್ಯಾಮ್ ರೂಟ್ ತೋರಿಸ್ತಾ ಇದೆ. ಈಗೂ ಅಲ್ಲಿಗೆ ಕರ್ಕೊಂಡು ಹೋಗುತ್ತಾ ಇಲ್ಲ ಯಾವುದಾದ್ರೂ ಬೇರೆ ಕಡೆ ಕರ್ಕೊಂಡು ಹೋಗುತ್ತಾ ಗೊತ್ತಿಲ್ಲ. ಬನ್ನಿ
ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಡ್ಯಾಮ್ ಹತ್ರ ಹೋಗಿ ಸಿಗೋಣ. ಇನ್ನೊಂದು 20 ಮಿನಿಟ್ಸ್ ಇದೆ ಅಷ್ಟೇ ಟೈಮ್. ಡ್ಯಾಮ್ ಕ್ಲೋಸ್ ಮಾಡಿಬಿಡ್ತಾರಂತೆ 5 ಗಂಟೆಗೆ. ಅಷ್ಟರಲ್ಲಿ ರೀಚ್ ಆಗಬೇಕು. ಬನ್ನಿ, ರೀಚ್ ಆಗಿಬಿಟ್ಟು ಸಿಗ್ತೀನಿ. ಸೊ ಕೊನೆಗೂ ಈಗ ಕಣ್ವ ಜಲಾಶಯದ ಹತ್ರ ಬಂದಿದ್ದೀವಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡಿ, ಶ್ರೀ ಕಣ್ವ ಜಲಾಶಯಕ್ಕೆ ಸ್ವಾಗತ ಸುಸ್ವಾಗತ. ಸೊ ಈ ಕಡೆ ಎಲ್ಲ ಸ್ಟ್ರೈಟ್ ಬರ್ರೋ ವೀಕ್ಷ ಅಂದರೆ ಆ ಕಡೆ ಹೋದರೆ ಟಾಪ್ ವ್ಯೂ, ಮೇಲಿಂದ ವ್ಯೂ ಮಾಡೋದು. ಈಗ ಸ್ಟ್ರೈಟ್ ಹೋದರೆ ಕಣ್ವ ಜಲಾಶಯದ ಹತ್ರ ಹೋಗ್ತೀವಿ. ಬನ್ನಿ, ಅಲ್ಲಿ ಹೋಗಿ ಸಿಗೋಣ, ವಿಡಿಯೋನ ಎಕ್ಸ್ಪ್ಲೋರ್ ಮಾಡೋಣ. ಕಣ್ವ ಜಲಾಶಯದ ಹತ್ರ ಬಂದು ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಇದೆ, ಬಟ್ ಒಳಗಡೆ ಎಂಟ್ರಿ ಹೆಂಗೆ ಗೊತ್ತಾಗ್ತಾ ಇಲ್ಲ ನಮಗೆ. ಅಂಥ ದೊಡ್ಡ ಡ್ಯಾಮ್ ಏನಲ್ಲ ಇದು, ಚಿಕ್ಕದೇ. ಸೊ ನೋಡಿ, ಇದೇ ನೋಡ್ತಾ ಇದ್ದೀರಾ, ಕಣ್ವ ಜಲಾಶಯ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಇದೇ ನಮ್ಮ ಕಣ್ವ ಜಲಾಶಯ. ಕ್ಲೋಸ್.
ನಿಂಗಾಗಿ ಹೇಳುವೆ ಕಥೆ ನೂರನು, ನಾನಿಂದು ನಗಿಸುವೆ ನೀ ನಿನ್ನನು.
ಇರುಳೆಲ್ಲೋ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚಿಟ್ಟ ಹೊಂಗನಸನು.
ಜೊತೆಯಾಗಿ ನಡೆದೆ ನಾ ಮಳೆಯನು, ಬಿಡದಂತೆ ಹಿಡಿವೆ ಕೈಯನು.
ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲಿ ದಾಟಿ ನಲಿವೆ.
ನಗುವ ನಯನ ಮಧುರ ಮಿಡಿವ ಹೃದಯ ಇರೆ ಮಾತೆಗೆ ಹೊಸ ಭಾಷೆ ಇದು, ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ.
ಆ ಕಡೆ ಹೋಗಿದ್ವಲ್ಲ ಆ ತೋಟದ ಹತ್ರ ವ್ಯೂ ನೋಡ್ಕೊಂಡು ಬರೋದಕ್ಕೆ ಅಷ್ಟೇ. ಬಟ್ ಇಲ್ಲೇ ಅಷ್ಟೇ ಸುಮಾರಾಗಿ ಕಾಣಿಸ್ತೈತೆ, ನೋಡ್ಕೊಳ್ರಪ್ಪ. ಇದೇ ನಮ್ಮ ಕಣ್ವ ಜಲಾಶಯ. ನೀರು ಕಮ್ಮಿ ಆಗೋಗಿದೆ ಅಂತ ಇನ್ನು ಹೇಳೋವಂಥದ್ದೇನಿಲ್ಲ. ಬನ್ನಿ ಹೋಗೋಣ. ಸೊ ಬಂದದ್ಕೇನೋ ಪ್ರಯೋಜನ ಆಗಿಲ್ಲ, ಒಳಗಡೆ ಯಾರನ್ನೂ ಬಿಡಲ್ವಂತೆ, ಬಂದದ್ದು ವೇಸ್ಟ್ ಆಯಿತು ಅಂದ್ಬಿಟ್ಟು ಈಗ ವಾಪಸ್ಸು ಹೋಗ್ತಾ ಇದ್ದೀನಿ. ಬನ್ನಿ, ಹೋಗ್ತಾ ದಾರಿಲೇ ಯಾವುದಾದ್ರೂ ಪ್ಲೇಸ್ ಸಿಗುತ್ತಾ ನೋಡ್ಕೊಂಡು ಹೋಗೋಣ. ಅದು ಸುಮಾರಾಗಿ ನೀರಿದೆ, ಅಂತ ದೊಡ್ಡ ಜಲಾಶಯ ಏನಲ್ಲ ಇದು. ಸೊ ನೋಡಿ ಫ್ರೆಂಡ್ಸ್, ಈಗ ಫೈನಲಾಗಿ ಮನೆ ಕಡೆ ಹೋಗ್ತಿದ್ದೋ. ಸೊ ನೋಡಿ ನಮ್ಮ ಬೆಂಗಳೂರು ಮೈಸೂರು ಹೈವೇ ಹೇಗಿದೆ ಅಂತ. ಇಲ್ಲೊಂದು ಗುಡ್ಡಗಾಡು ಕಾಣಿಸ್ತು. ಸೊ ಹೊಟ್ಟೆ ತುಂಬ ಹಸಿದಾಯಿತು. ನಮ್ಮ ಹತ್ರ ಕೆಂಗಿರೋ ಕ್ಯಾಂಪಿಂಗ್ ಸ್ಟೌವು, ಪಾಪ್ಕಾರ್ನ್ ಅದು ಇದು ತಿಂಡಿ ಇತ್ತು. ಸೊ ಈಗ ಪಾಪ್ಕಾರ್ನ್ ಮಾಡಿಕೊಂಡು ತಿಂದ್ಬಿಟ್ಟು ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ ಬನ್ನಿ. ನೋಡಿ ಬೆಟ್ಟನೇ ಕೊರ್ದು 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 ಅಲ್ಲಿ ಎಲ್ಲ ಜಮೀನು ಮಾಡ್ಕೊಬಿಟ್ಟವ್ರೆ. ಇಲ್ಲಿ ನೋಡಿ ನಮ್ಮ ಬೆಂಗಳೂರು ಮೈಸೂರು ನ್ಯಾಷನಲ್ ಹೈವೇ ಹಿಂಗಿದೆ, ಸಖತ್ತಾಗಿದೆ. ಗಾಯ್ಸ್ ನೋಡಿ ಪಾಪ್ಕಾರ್ನ್ ಮಾಡ್ತಾ ಇದ್ದೀವಿ. ಸೊ ನೋಡಿ ನಮ್ಮ ಪಾರ್ಟ್ನರ್, ಲೇ ಇವನು ಯಾವನ ಇವನು ಒಂದನ್ನ ಇದು ಮಾಡೋ ಅಂದರೆ ನಾಲ್ಕೈದು ತರಿಸ್ತಾವನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಚಿಕ್ಕ ಮಕ್ಳ ಥರ ತಿನ್ಕೊಂಡು ಹೋಗ್ತಾವನೆ. ತಗೋ ಹಿಡ್ಕೊ ಇಲ್ಲಿ.
ನಮ್ಮ ಪಾಪ್ಕಾರ್ನ್ ರೆಡಿ ಆಗಿದೆ.
ರೆಡಿ.
ಟೇಸ್ಟ್ ಯಾವ ಥರ ಇದೆ? ಬಟರ್ ಸೂಪರಾಗಿದೆ. Butter popcorn
yummy yummy ಅಂತ ಹೇಳ್ಬಿಡು.
yummy yummy. So ನೋಡಿ ಗೈಸ್, ಫೈನಲಿ ನಾವು ಈಗ ರೆಡಿ ಮಾಡಿದ್ದೀವಿ ಪಾಪ್ಕಾರ್ನ್ ಮತ್ತು ಚಿಪ್ಸ್ನ ಲೇಸ್ನ ಮಿಕ್ಸ್ ಮಾಡಿ ಒಳ್ಳೆ ಫ್ಲೇವರು, ಇದೊಂಥರ ರೀತಿ ಸಖತ್ತಾಗಿದೆ ನೋಡಿ. ಈ ಥರ ಸೂಪರಾಗೈತೆ. ಎಲ್ಲರೂ ಬ್ಯಾಟಿಂಗ್ ಮಾಡ್ತವ್ರೆ, ನನ್ನ ಅಡುಗೆ ಮಾಡೋಕೆ ಬಿಟ್ಬಿಟ್ಟಿದ್ರು ನೋಡಿ. ಅಲ್ಲಿ ನಮ್ಮ ಜೊತೆ ಇವರು ಕೂಡ ಬ್ಯಾಟಿಂಗ್ ಮಾಡೋಕ್ಕೆ ಬಂದವ್ರೆ 5 ಜನ. ಅಲ್ಲಿದ್ದಾರಲ್ಲ ಮಹಾನ್ ಭಾವ, ಅವನೇ ಕರ್ಸಿರೋದು. ಸೊ ನೋಡಿ, ಈ ರೀತಿ ಔಟ್ಸೈಡ್ ಬಂದಾಗ ಕ್ಯಾಂಪಿಂಗ್ ಸ್ಟವ್ ಇದ್ದರೆ ಪಾಪ್ಕಾರ್ನ್ ಅದು ಇದು ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಇದೇ ನೋಡಿ ನಮ್ಮ ಪಾಪ್ಕಾರ್ನ್ ಮಾಡುವಂತಹ ಇದು. ತೊಗೊಂಡು ಇನ್ನೇ 2 ವರ್ಷ ಆಗಿತ್ತು, ಮನೇಲಿ ಸುಮ್ಮನೆ ಇತ್ತು, ಇವತ್ತು ಬಂದು ಯೂಸ್ ಮಾಡ್ತಾಯಿದ್ದೀನಿ. ಸೊ ಫೈನಲಿ ನಾವು ಪಾಪ್ಕಾರ್ನೆಲ್ಲ ತಿಂದು ಈಗ ಬ್ಯಾಗ್ನ ಪ್ಯಾಕ್ ಮಾಡಿಕೊಂಡು ಮನೆಗೆ ಹೋಗೋ ಸಮಯ. ನೋಡಿ ಅಲ್ಲಿ ಪಕ್ಕ ನ್ಯಾಷನಲ್ ಹೈವೇ, ಈ ಕಡೆ ಸೈಡ್ ಬಂದು ಎಲ್ಲ ಥರ ಯಾವ ಥರ ಇದೆ. ಇನ್ನೊಂದು ಕ್ಯಾಂಪಿಂಗ್ ಟೆಂಟ್ ಇದ್ದಿದ್ರೆ ಇಲ್ಲೇ ಟೆಂಟ್ ಹಾಕೊಬಿಡುವ ಇವತ್ತು. ಸೊ ಬಾಯ್ ಬಾಯ್ ಟೈಗರ್ಸ್, ಟೈಗರ್ಸ್ಗೆಲ್ಲ ಬಾಯ್ ಮಾಡಿಕೊಂಡು ನೋಡಿ ಇಲ್ಲೆಲ್ಲ ಹತ್ಕೊಂಡು ಈಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹೋಗ್ತಾ ದಾರಿಲಿ ಇನ್ನೂ ಯಾವುದಾದ್ರೂ ವಿಡಿಯೋ ಸಿಗುತ್ತಾ ಲಾಗ್ ಮಾಡಿಕೊಂಡು ಹೋಗೋಣ. ಇದು ನಮ್ಮ ರಾಮನಗರ.